ಒಂದನೇದು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಏನಿದೆ, ನರೇಗಾ ಯೋಜನೆ, ಇದು UPA ಸರ್ಕಾರ, ವಿಶೇಷವಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರು, ಆಮೇಲೆ ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ಹಾಗೂ ಶ್ರೀ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಪಕ್ಷದ ಒಂದು ಕನಸಿನ ಕೂಸಿದು. ಇವತ್ತು ತಾವೆಲ್ಲರೂ ಗಮನಿಸಿದ್ದೀರಿ, ಈ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಂದ ಮೇಲೆ ಎಷ್ಟು ಬದಲಾವಣೆ ಇವತ್ತು ದಿವಸ ಗ್ರಾಮಗಳಲ್ಲಿ ಆಗಿದೆ. ವಿಶೇಷವಾಗಿ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕು, ಬೇರೆ ಬೇರೆ ಕಡೆ ಅವತ್ತು ದಿವಸ ವಲಸೆ ಹೋಗಲಿಕ್ಕೆ ಸಾಧ್ಯ ಆಗಲಾದಂಥ ಜನರಿಗೆ ಸ್ಥಳೀಯವಾಗಿ ಉದ್ಯೋಗನೂ ಸಿಗಬೇಕು ಮತ್ತು ಅಲ್ಲಿ ಅಭಿವೃದ್ಧಿನೂ ಆಗಬೇಕು. ಹೀಗೆ ಒಂದು ಸುಂದರವಾದಂಥ ಯೋಜನೆ ಇದು. ಇಂಥ ಸುಂದರವಾದಂಥ ಒಂದು ಅರ್ಥಪೂರ್ಣವಾದಂಥ ಯೋಜನೆ ಬಹಳಷ್ಟು ಯಶಸ್ಸನ್ನು ಕಂಡು ಎಲ್ಲರೂ ಕೂಡ ಇದನ್ನು ಮಾಡ್ತಾರೆ. ಬಹುಶಃ BJPಯವರಿಗೆ ಇದು ಬಹುಶಃ ಆಗಿ ಬರ್ತಾ ಇಲ್ಲ. ಅವರು ಕೂಡ ಸ್ವಲ್ಪ ದಿವಸ ಮಾಡಿದ್ರು, ಅದಕ್ಕೆ ಹೆಚ್ಚಿನ ಹಣ ಕೊಟ್ಟರು, ಹಿಂದಡೆ ಕಡಿಮೆ ಮಾಡಿದ್ರು. ಈಗ ಒಂದು ದೇಶದ ಭಾವನೆ ಇಟ್ಕೊಂಡು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು, ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿದಂಥ ಮಹಾತ್ಮ ಗಾಂಧಿಯವರು, ಫಾದರ್ ಆಫ್ the nation ಅಂತೀವಿ ನಾವು, ರಾಷ್ಟ್ರಪಿತ ಅಂತ ಹೇಳಿ ಮಾತಾಡಿದ್ವಿ. ಮಹಾತ್ಮ ಗಾಂಧಿಯವರ ಹೆಸರನ್ನು ಬದಲಾವಣೆ ಮಾಡೋ ಮೂಲಕ ತಮ್ಮ ಅತ್ಯಂತ ಕೀಳು ಮಟ್ಟದ ಒಂದು ರಾಜಕಾರಣವನ್ನು ಮಾಡಿದ್ದಾರೆ. ತಾವು ಎಷ್ಟು ಕೆಳಮಟ್ಟಕ್ಕೆ ನಾವು ಇಡಲಿಕ್ಕೆ ಸಾಧ್ಯ ಆದಂಥದ್ದನ್ನು ಅವ್ರು ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ಅದಕ್ಕೆ ಬಗ್ಗೆ ನಾವು ಹಳ್ಳಿಯಿಂದ ದಿಲ್ಲಿವರೆಗೆ ಹೋರಾಟವನ್ನು ಮಾಡ್ತೀವಿ. ಗ್ರಾಮಸ್ಥರು, ವಿಶೇಷವಾಗಿ ಗ್ರಾಮೀಣ ಜನ ಇವತ್ತು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಗ್ಗೆ ಬಹಳಷ್ಟು ಒಂದು ಒಲವಿದೆ ಅವ್ರಿಗೆ, ಅದರಿಂದ ಅನುಭವಿಸಿದ್ದಾರೆ, ಅದರಿಂದ ಉಪಯೋಗ ಏನಾಗಿದೆ ಅಂತೇಳಿ. ಹೀಗಾಗಿ ಇದು ಒಂದು ದೊಡ್ಡ ಆಂದೋಲನ ಆಗಿ ಇವತ್ತು ದಿವಸ ಪರಿವರ್ತನೆ ಆಗ್ತದೆ.
ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರಿಗೆ ಮಾನಸಿಕ ಕಿರುಕುಳವನ್ನ ನೀಡ್ತಿದ್ರು ಅನ್ನುವಂಥದ್ದು ಕೋರ್ಟ್ ಈಗ ಒಂದು.
ನೋಡಿ, ನಿಮ್ಗೆ ಗೊತ್ತಿದೆಯಲ್ಲ, ಸುಮ್ಮನೆ ಏನು ಕೇಸ್ ಇಲ್ಲ ಇದು, ಏನ್ರಿ ಫ್ರಿವಲಸ್ ಕೇಸ್ ಅಂತ ಹೇಳಿ ಅವ್ರು ರಿಜೆಕ್ಟ್ ಮಾಡಿದ್ದಾರೆ, ಅಕ್ಸೆಪ್ಟ್ ಮಾಡೋಕ್ಕೂ ತಯಾರಿಲ್ಲ. ಇದೇನು ತೋರಿಸ್ತದೆ ಅಂದ್ರೆ ಇವರು ವಿಂಡಿಕ್ಟಿವ್ ಆಕ್ಷನ್ಸ್ ತೋರಿಸ್ತದೆ. ಇವರು EDಯನ್ನ, CBIನ, ITಯನ್ನ ದುರುಪಯೋಗ ಪಡಿಸ್ಕೊಂಡು ವಿರೋಧಿಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತದೆ, ಅದನ್ನು ಉಪಯೋಗಿಸ್ತಾ ಇದೆ. BJP ಅಂಗ ಪಕ್ಷಗಳಾಗಿದ್ದಾವೆ. ಮತ್ತೆ ಇದೆಲ್ಲಕ್ಕಿಂತ ದೊಡ್ಡದಾಗಿದೆ ಅಂದ್ರೆ ಮೊನ್ನೆ ಬಿಹಾರ್ ಚುನಾವಣೆಯಲ್ಲಿ 10,000 ರೂಪಾಯಿ, 10,000 ರೂಪಾಯಿನ ಅಫಿಷಿಯಲ್ ಆಗಿ ಇವತ್ತು ದಿವಸ ಕೊಟ್ಟಿದ್ದಾರೆ. ಅಫಿಷಿಯಲ್ ಆಗಿ ಅದು ಏನಂತ ಲಂಚ ಕೊಟ್ಟ ತರ ಮತಗಳ ಖರೀದಿ ಮಾಡಿದಂತ ಅಫಿಷಿಯಲ್ ಖರೀದಿ ಮಾಡಿದ್ದಾರೆ. ಆಗ ಇಲೆಕ್ಷನ್ ಕಮಿಷನ್ ಕಣ್ಮುಚ್ಕೊಂಡು ಕೂತಿದೆ. ಬಹುಶಃ ಇಂಥ ಇಲೆಕ್ಷನ್ ಕಮಿಷನ್, ಇಂಥ ಆಕ್ಷನ್ ಬಹುಶಃ ಯಾರು ಇದು ಮಾಡ್ಲಿಕ್ಕಿಲ್ಲ. ಇದನ್ನು ಕೂಡ ನಾವು ಜನರ ಹೋರಾಟನೂ ಮಾಡ್ತೀವಿ, ಕಾನೂನು ಹೋರಾಟನೂ ಕೂಡ ಮಾಡ್ತೀವಿ. ಬಿಹಾರ್ ಚುನಾವಣೆ ಏನು ಗೆದ್ದಿದಾರ ಅದು ರದ್ದಾಗಬೇಕಾಗ್ತದೆ. ಯಾಕಂದ್ರೆ ಹಣ ಕೊಟ್ಟು ಚುನಾವಣೆ ನಡೆದಾಗ ಈಗ ನಾವು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ವಿ, ಚುನಾವಣೆ ನಂತರ ಇಂಪ್ಲಿಮೆಂಟ್ ಮಾಡಿದ್ವಿ. ಆ ಚುನಾವಣೆ ಸಂದರ್ಭದಲ್ಲಿ ಇದು ಯಾವ ನ್ಯಾಯ ಇದು ಅಂದ್ರೆ ಎಲ್ಲಿ ಮಟ್ಟಕ್ಕೆ ನಾವು ಇಳಿದಿದ್ದೀವಿ. ಇದು ಬಿಜೆಪಿಯ ಅಧಪತನ ಇವತ್ತು ದಿವಸ ಪ್ರಾರಂಭ ಆಗಿದೆ. ಜನ ಬಹಳಷ್ಟು ಸಹಿಸ್ಕೊಂಡಿದ್ದಾರೆ, ಬಹಳಷ್ಟು ನೋಡಿದ್ದಾರೆ. ಬರುವಂತ ದಿವಸಗಳಲ್ಲಿ ಇವತ್ತು ದಿವಸ ಬಿಜೆಪಿ ಈ ದೇಶದಲ್ಲಿ ನಿರ್ನಾಮ ಆಗ್ತದೆ.
Okay sir, thank you.